krpete ತಾಲೂಕಿನ ಮಡುವಿನಕೋಡಿ ಗ್ರಾಮದ ಆರಾಧ್ಯ ದೈವ ಗ್ರಾಮ ರಕ್ಷಕ ಶ್ರೀ ಆಂಜನೇಯ ಸ್ವಾಮಿಯವರ ಬ್ರಹ್ಮ ರಥೋತ್ಸವ ಸಡಗರ ಸಂಭ್ರಮದಿಂದ ನಡೆಯಿತು. ಒಗೆ ಆಂಜನೇಯ, ಒಗೆ ಹನುಮಂತ, ಒಗೆ ರಾಮಭಕ್ತ ಎಂಬ ಜಯಘೋಷಗಳು ಮುಗಿಲು ಮುಟ್ಟಿದ್ವು. ಶ್ರೀ ರಥದಲ್ಲಿ ವಿರಾಜಮಾನವಾಗಿದ್ದ ಗ್ರಾಮ ರಕ್ಷಕ ಆಂಜನೇಯ ಸ್ವಾಮಿ ಉತ್ಸವ ಮೂರ್ತಿಗೆ ವಿಶೇಷ ಪೂಜೆ ಸಲ್ಲಿಸಿ ಬ್ರಹ್ಮ ರಥೋತ್ಸವಕ್ಕೆ ಚಾಲನೆ ನೀಡಲಾಯಿತು. ರಥೋತ್ಸವದಲ್ಲಿ ಭಾಗವಹಿಸಿದ್ದ ಮಾಜಿ ಶಾಸಕ ಬಿ ಪ್ರಕಾಶ್ ಅವರು ಮಾತನಾಡಿದರು. ಕಾಂಗ್ರೆಸ್ ನಾಯಕ ವಿಜಯ ರಾಮೇಗೌಡ, ಮಂಡ್ಯ ಹಾಲು ಒಕ್ಕೂಟದ ಮಾಜಿ ಅಧ್ಯಕ್ಷ MB Harish, APMC ಮಾಜಿ ಅಧ್ಯಕ್ಷ MP Lokesh, ಪ್ರಥಮ ದರ್ಜೆ ಗುತ್ತಿಗೆದಾರ ಕಾಂತರಾಜು ಸೇರಿದಂತೆ ಸಾವಿರಾರು ಜನರು ಹಾಗೂ ಶ್ರೀರಾಮ ಭಕ್ತರು ರಥೋತ್ಸವದಲ್ಲಿ ಭಾಗವಹಿಸಿದರು. ವರದಿ ಡಾಕ್ಟರ್ KR Neelakantha, KR Pete, Mandya.
ರೈತರಿಗೆಲ್ಲ ಒಳ್ಳೆ ಅನುಕೂಲ ಆಗಲಿ, ರೈತರು ಬೆಳೆ ಎಲ್ಲ ಸಮೃದ್ಧಿಯಾಗಿ ಬರಲಿ ಅಂತ ಆ ಆಂಜನೇಯ ಸ್ವಾಮಿಯ ಕೇಳಿಕೊಂಡು ರಥೋತ್ಸವ ಯಶಸ್ವಿಯಾಗಿ ಮಾಡ್ತಾ ಇದ್ದೀವಿ ಅಂತ ಹೇಳಕ್ಕೆ ಇಷ್ಟಪಡ್ತೀವಿ. ತಾಲೂಕು, ಇಡೀ ತಾಲೂಕಿಗೂ ಒಳ್ಳೆಯದಾಗಲಿ, ಇಡೀ ರಾಜ್ಯಕ್ಕೂ ಒಳ್ಳೆಯದಾಗಲಿ.
ಬಹಳ ನಮ್ಮ ತಾತನ ಕಾಲದಿಂದನೂ ನಡೆಸ್ಕೊಂಡು ಬರ್ತಾ ಇದ್ದಾರೆ. ಅನ್ಯೋನ್ಯವಾಗಿ ನಮ್ಮೂರಲ್ಲಿ ಸುತ್ತಮುತ್ತ ಗ್ರಾಮದ ಎಲ್ಲ ಗ್ರಾಮಸ್ಥರು, ಮಲ್ಲಿಕಾಚರಳ್ಳಿ, ದೊಡ್ಡಚರಳ್ಳಿ, ಬೆಳ್ಳಹಳ್ಳಿ, ಮಡುವಿನಕೋಡಿ ಗ್ರಾಮಸ್ಥರು ಎಲ್ಲ ಸೇರಿ ಅನ್ಯೋನ್ಯವಾಗಿ ಈ ಕಾರ್ಯಕ್ರಮ ನಡೆಸ್ತಾ ಇದ್ದೀವಿ. ಅದೇ ರೀತಿ ಸಾಯಂಕಾಲ ಪಟಾಕಿ ವ್ಯವಸ್ಥೆ, ನಾಟಕ ಇದೆ. ಎಲ್ಲರೂ ಗ್ರಾಮದಲ್ಲಿ ಏನು ಹಿಂದಿನ ಪುನರಾವರ್ತನೆ ಅಂದ್ರೆ ಹಿಂದೆ ಏನ್ ನಡೀತಾ ಇತ್ತು, ಈ ನಾಟಕ ಯಾಕೆ ನೋಡ್ತಾ ಇದ್ರು, ಈ ಒಂದು ಪುನರಾವರ್ತನೆ ಮಾಡಿಕೊಂಡು ಇದೆಲ್ಲ ಗ್ರಾಮೀಣದಲ್ಲಿ ಜನ ಎಲ್ಲ ಅನ್ಯೋನ್ಯವಾಗಿರ್ಬೇಕು, ಎಲ್ಲ ಅಣ್ಣ ತಮ್ಮಂದಿರ ಹತ್ರ ಬಾಳ್ಬೇಕು ಅನ್ನೋ ಉದ್ದೇಶಕ್ಕೋಸ್ಕರ ಹಿಂದೆ ಜಾತ್ರೆ ನಾವು ಮಾಡ್ತಾ ಇದ್ರು. ನೆಂಟರುಗಳು ಬರ್ತಾ ಇದ್ರು, ನೆಂಟರುಗಳೆಲ್ಲ ಬಂದು ಎಲ್ಲ
ಮಳೆ ಬೆಳೆ ಹಾಕ್ಬೇಕು.
ಆ?
ಮಳೆ ಬೆಳೆ.
ಮಳೆ ಬೆಳೆ.